ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್. ಹಾಗೆ ಮೇಯ್ನಾಗಿ ಫಸ್ಟೇ ಹೇಳ್ಬಿಡ್ತೀನಿ ಏನು ಅಂತಂದರೆ, ನನ್ನ ಬೇಬಿ ಹೇಳ್ಬಿಟ್ಟಿದ್ದಾಳೆ, ಒಂಬತ್ತನೇ ತಿಂಗಳು ನಡೀತಿರೋದ್ರಿಂದ ನಾನು ರೆಡಿ ಆಗೋಕ್ಕಾಗಲ್ಲ, ಮುಖಕ್ಕೆ ಪೇಂಟೆಲ್ಲ ಮೆತ್ಕೊಳ್ಳೋಕ್ಕಾಗಲ್ಲ, ಸೊ ನನ್ನ ಕೂದಲೆಲ್ಲ ಕೆದ್ರೋಗಿದೆ, ಮತ್ತು ಇಲ್ಲ ಸ್ವಲ್ಪ ಒಳ್ಳೆ ಸ್ವಲ್ಪ ಬ್ಲ್ಯಾಕಿಶ್ ಬಂದಿರೋದ್ರಿಂದ ನನ್ನ ವೀಡಿಯೋದಲ್ಲಿ ನನ್ನನ್ನು ತೋರಿಸ್ಬೇಡ ಅಂತ ಆರ್ಡ್ರ್ ಮಾಡಿಬಿಟ್ಟವಳೆ. ಸೊ ಹಾಗಾಗಿ ಇನ್ನು ಡೆಲಿವರಿ ಆಗೋವರೆಗೂ ವ್ಲಾಗ್ಸಲ್ಲಿ ನನ್ನ ಬೇಬಿನ ತೋರ್ಸೋಕ್ಕೆ ಹೋಗಲ್ಲ. ಸೊ ಈಗ ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಹಾಗೆ ಇನ್ನೊಂದು ಏನು ಅಂದರೆ, ಇವತ್ತು ನಮ್ಮ ನಾನೀಗ ಅತ್ತೆ ಮನೇಲಿ ಇರೋದ್ರಿಂದ ನಮ್ಮ ಅತ್ತೆ ಮನೆಯಲ್ಲೂ ಹಬ್ಬ ಗ್ರ್ಯಾಂಡಾಗಿ ಆಚರಿಸ್ತಾರೆ, ಅದ್ರ ಜೊತೆಗೆ ನಮ್ಮ ಮನೆಯಲ್ಲೂ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಸೊ ಹಾಸನದಲ್ಲಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಡ್ತೀನಿ. ಮೇಯ್ನಾಗಿ ದೇವ್ರ ಪೂಜೆ ಎಲ್ಲ ಮಾಡಿ ಹಬ್ಬದ ಅಡುಗೆ ಅಂತ ಮಾಡ್ತಾರೆ. ಸೊ ಇವತ್ತು ನನಗೇನು ಟೆನ್ಷನ್ ಗೊತ್ತಾ, ನಮ್ಮ ಅತ್ತೆ ಮನೆಯಲ್ಲೂ ಸಿಹಿ ಊಟ, ನಮ್ಮ ಮನೆಯಲ್ಲೂ ಸಿಹಿ ಊಟ. ಎಲ್ಲಿ ಊಟ ಮಾಡೋದು ಅಂದರೆ ಎರಡು ಕಡೆನೂ ಊಟ ಮಾಡಲೇಬೇಕು ಅಂಥ ಪರಿಸ್ಥಿತಿಲಿ ನಾವು ಸಿಗಾಕೊಂಡಿದ್ದೀವಿ. ಅದು ಬರೀ ನನಗಲ್ಲ, ಎಲ್ಲ ಆಲ್ಮೋಸ್ಟಲ್ಲಿ ಎಲ್ಲ ಅಳಿಯಂದ್ರಿಗೆ, ಎಲ್ಲ ಗಂಡು ಮಕ್ಕಳಿಗೆ, ಎಲ್ಲ ಸೊಸೆಯಂದಿರಿಗೆ, ಅಂದರೆ ಎಲ್ಲ ಹೆಣ್ಣು ಮಕ್ಳುಗಳಿಗೂ ಇದು ಅನ್ವಯತೆ. ಪ್ರತಿಯೊಬ್ಬರಿಗೂ ಕಷ್ಟನೇ ಅದು. ಏಕೆಂದರೆ ಇಲ್ಲಿ ತಿಂದಿಲ್ಲ ಅಂದರೆ ಅವ್ರಿಗೆ ಬೇಜಾರು, ಅಲ್ಲಿ ತಿಂದಿಲ್ಲ ಅಂದರೆ ಅವ್ರಿಗೆ ಬೇಜಾರು. ಅದು ಕಾಮನ್, ಅದೇನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಸೊ ಯಾವ ಥರ ಮಾಡಬೇಕು ಅಂದರೆ, ನನ್ನ ನಾನು ಯಾವ ಥರ ಐಡಿಯಾ ಮಾಡಿದ್ದೀನಿ ಅಂದರೆ, ನಾನು ಈಗ ಇನ್ನೇನು ರೆಡಿ ಆಗಿ ಇಲ್ಲ ಆಲ್ರೆಡಿ ನಮ್ಮ ಅತ್ತೆ ಮನೆಯಲ್ಲಿ ಬೆಳಗ್ಗೆ ಐದು ಗಂಟೆಗೆ ಪೂಜೆ ಮುಗಿಸ್ಬಿಟ್ಟಿದ್ದಾರೆ, ನಮ್ಮ ಮನೇಲಿ ಹನ್ನೆರಡು ಗಂಟೆಗೇನೋ ಪೂಜೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ರೆಡಿಯಾಗಿ ಇಲ್ಲಿ ದೇವರಿಗೆಲ್ಲ ಕೈ ಮುಗಿದು ನಮ್ಮ ಮನೆಗೆ ಹೋಗಿ ಅಲ್ಲೆಲ್ಲ ಪೂಜೆ ಮುಗಿಸಿ ಅಲ್ಲೊಂದು ಸ್ವಲ್ಪ ಪ್ರಸಾದ ಊಟ ಎಲ್ಲ ಮಾಡ್ಕೊಂಡು ಇಲ್ಲಿಗೆ ಬಂದು ಇಲ್ಲುವೇ ಊಟ ಮಾಡ್ತೀನಿ ನಾನು. ಇವತ್ತು ಹೊಟ್ಟೆ ತುಂಬು ತುಂಬಿ ತುಳುಕಾಡಿದ್ರು ಪರವಾಗಿಲ್ಲ, ಎರಡು ಕಡೆನೂ ಊಟ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಹೇಗಿರತ್ತೆ ಅಂತ ನೋಡೋಣ, ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬ ಹೇಗಿರತ್ತೆ ನೋಡೋಣ. ಈಗ ಫಸ್ಟ್ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತೀನಿ. ಓಕೆ, ನಾನು ಸ್ನಾನ ಮಾಡ್ಕೊಂಡು ಫುಲ್ ರೆಡಿಯಾಗಿದ್ದೀನಿ, ವೈಟ್ ಕಲರ್ ಶರ್ಟ್ ಹಾಕೊಂಡು ಈಗ ನಮ್ಮ ಮನೆಗೆ ಹೊರಡ್ತಾ ಇದ್ದೀನಿ. ಸೊ ನಮ್ಮ ಮನೆಗೆ ಹೊರಡಕ್ಕೂ ಮುಂಚೆ ಫಸ್ಟು ನಮ್ಮ ಅತ್ತೆ ಮನೆಯಿಂದ ಹೊರಡ್ತಾ ಇರೋದ್ರಿಂದ, ಸೊ ನಮ್ಮ ಅತ್ತೆ ಮನೆಯಲ್ಲಿ ಯಾವ ಥರ ಪೂಜೆ ಎಲ್ಲ ನಡೆದಿದೆ, ಯಾವ ಥರ ಡೆಕೋರೇಷನ್ ಮಾಡಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೀವು ನೋಡ್ತಿರ್ಬೋದು, ಸೊ ಕೆಳಗೆ ದೇವ್ರ ಮನೆ ಇರೋದು ನೋಡಿ. ಇಲ್ಲಿ ತಾಯಿ ಹೇಗೆ ಕಾಣಿಸ್ತಾ ಇದ್ದಾರೆ, ಸೂಪರ್ ಆಗಿ ರೆಡಿಯಾಗಿದೆ ಅರೇ ತಾಯಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇವಾಗ ನಾನು ಇಲ್ಲಿಂದ ನಮ್ಮ ಮನೆಗೆ ಪೂಜೆಗೆ ಹೊರಡ್ತೀನಿ. ಇವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲೋಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ವಾಪಸ್ ಇಲ್ಲಿಗೆ ಬರ್ತೀನಿ. ಸೊ ಇಲ್ಲಿ ನೋಡಿ ನಮ್ಮ ಅತ್ತೆ ಮನೆ ಹೆಂಗೆ ಕಾಣ್ತಾ ಇದೆ. ನಮ್ಮ ಮನೇಲಿ ಪ್ರಿಪರೇಷನ್ಸ್ಗಳೆಲ್ಲ ನೋಡಿ ಹೇಗೆ ರೆಡಿ ರೆಡಿ ಆಗ್ತಾ ಇದೆ ಅಂದರೆ, ನೋಡಿ ಹೂವೆಲ್ಲ ಹಾಕಿಟ್ಟಿದ್ದಾರೆ. ಸೊ ಮನೇಲಿ ಯಾರು ಒಬ್ಬರೂ ಕಾಣ್ತಾನೆ ಇಲ್ಲ.
ಓಕೆ, ಹೂವೆಲ್ಲ ಹಾಕಿ ಹೆಂಗೆ ರೆಡಿ ಮಾಡಿದ್ದಾರೆ.
ಎಲ್ಲ ರೆಡಿ ಆಗಬೇಕು,
ಬಟ್ ಇನ್ನ ಇನ್ನ ರೆಡಿ ಆಗ್ಬೇಕು, ಇನ್ನ ಪೂಜೆ ದೇವ್ರನ್ನ ಇನ್ನ ಇಟ್ಟೇ ಇಲ್ಲ.
ರೆಡಿ ಆಗಬೇಕು, ಎಲ್ಲ ದೇವ್ರಿಗೆ ಹಾಕಬೇಕು.
ಇಲ್ಲಿ ನಮ್ಮಪ್ಪ, ಓ ಇಲ್ಲಿ ದೇವರು ರೆಡಿ ಆಗ್ತಾ ಇದೆ.
ಇಲ್ಲಿದೆ ಎಲ್ಲ, ಇದೆ ಎಲ್ಲ ರೆಡಿ ಆಗಬೇಕು.
ಇಲ್ಲಿ ಈ ನನ್ನ ದೇವ್ರು ಇಲ್ಲಿ ನೋಡಿ. ಓಕೆ, ಹೊಸ ಸೀರೆ ಅಲ್ಲ ಇದು, ಚೆನ್ನಾಗಿ ಕಾಣುತ್ತೆ.
ಇನ್ನು ಸಿಂಗಾರ ಮಾಡಬೇಕು.
ಹಾಂ, ಇನ್ನ ಎಷ್ಟೊತ್ತು ಅಮ್ಮ ಹನ್ನೆರಡು ಗಂಟೆ ಪೂಜೆ ಅಂತ ಹೇಳಿದ್ರು.
ಇಲ್ಲ, ಹನ್ನೆರಡು ಗಂಟೆ ಮೇಲೆ
ಹನ್ನೆರಡು ಗಂಟೆ ಹೇಳ್ಬಿಟ್ಟಿಲ್ಲ, ಹನ್ನೆರಡುವರೆ ಆಗ್ತಾ ಉಂಟು. ಎಷ್ಟು ಗಂಟೆಗಮ್ಮ ಪೂಜೆ?
ಮೇಲೆ ಮೇಲೆ ರಾತ್ರಿ
ಎಷ್ಟು ಗಂಟೆ ಒಳಗೆ ಪೂಜೆ ಮುಗಿಬೇಕು? ಹನ್ನೆರಡು ಐವತ್ತೊಳಗೆ ಪೂಜೆ ಮುಗಿಬೇಕು. ಇವಳಲ್ಲಿ ಸುಂದ್ರಿ?
ಡ್ಯೂಟಿ ಹೋಗಿಲ್ಲ.
ಓ, ಕೆಲ್ಸಕ್ಕೆ ಹೋಗಿದ್ದಾಳೆ. ಓಕೆ, ಇವತ್ತು ನಾವು ಮೂರೇ ಜನ ಪೂಜೆಯಲ್ಲಿ. ಓಕೆ, ಇವಾಗ ನೋಡಿ ಕಂಪ್ಲೀಟ್ ಹೇಗೆ ರೆಡಿಯಾಗಿದೆ, ತಾಯಿ ಹೇಗೆ ಕಾಣ್ತಿದಾರಂತ ನೋಡಿ. ಓಕೆ, ಇನ್ನೇನು ಪೂಜೆ ಶುರು. ಓಕೆ, ನೋಡಿದ್ರಲ್ಲ ಭರ್ಜರಿ ಪೂಜೆ ಹೇಗಾಯ್ತು ಅಂತ. ಸೊ ಈಗ ಊಟಕ್ಕೆ ಹೊರಡೋದು. ಓಕೆ, ಹಬ್ಬದ ಅಡಿಗೆ ಇಲ್ಲಿ ನೋಡಿ ಏನೇನ್ ಮಾಡಿದಾರಂತ ಹೇಳ್ತೀನಿ ನೋಡಿ. ಇದು ಬಂದು ಪಂಚಾಮೃತ. ಇದು ಯಾವ ಪಾಯಸಮ್ಮ? ಓಕೆ, ಗಸಗಸೆ ಪಾಯಸ, ಆಮೇಲೆ ಬೇಳೆ ಹೋಳಿಗೆ, ಇದು ಇದೇನು ಶಾವಿಗೆ ಶಾವಿಗೆ ಬಾತು, ಅನ್ನ, ಮತ್ತೆ ಯಾವ ಸಾರದು?
ಶಾವಿಗೆ ಬಾತು, ಸಿಹಿ ಕುಂಬಳಕಾಯಿ,
ಸಿಹಿ ಕುಂಬಳಕಾಯಿ ಸಾರು, ಮತ್ತೆ ಮೊಸರನ್ನ. ಇದು ಮಿಲ್ಕ್ ಕೇಕ್, ಇದು ಬೇಕ್ರಿದಿದು, ಇದು ಬೇಕ್ ಬೇಕ್ರಿದಿದು.
ಹಾಂ ಮಿಲ್ಕ್ ಕೇಕ್, ಹಾಂ ಮಿಲ್ಕ್ ಕೇಕ್
ಆಮೇಲೆ ಪಂಚಾಮೃತ ಬೇಕ್ರಿದಲ್ಲ ಅಲ್ಲ, ಹಾಂ, ಮತ್ತೆ ಅಮ್ಮ ಮಾಡಿದ್ದು.
ಮತ್ತು ಪಂಚಾಮೃತ ಎಲ್ಲ ನಾವೇ ಮಾಡಿದ್ದು.
ಸೊ ಇದೊಂದು ಬೇಕ್ರಿದು. ನನಗೆ ಮೇಯ್ನಾಗಿ ಜಾಸ್ತಿ ನಮ್ಮ ಮನೆಯಲ್ಲಿ ನಮ್ಮಮ್ಮ ಅನ್ನ ಸಾರು ಮೊಸರೆಲ್ಲ ಕಲ್ಸ್ಕೊಡೋದು, ನಾನು ಕಲ್ಸ್ಕೊಳ್ಳಲ್ಲ ಜಾಸ್ತಿ ಅಲ್ಲಮ್ಮ. ಜಾಸ್ತಿ ಮೊದಲಿಂದನೂ ಜಾಸ್ತಿ ನನಗೆ ಕಲಸಿ ಇಡ್ತಾರೆ, ಕಲಸಿ ಕೊಡ್ತಾರೆ.
ಹಾಂ
ನಮ್ಮ ಅಪ್ಪಂಗೆ ಕಲ್ಸ್ಕೊಡಲ್ಲ, ಅವರೇ ಕಲ್ಸ್ಕೊಳ್ಳೋದು.
ಹಾಂ ಇಲ್ಲ, ಎಲ್ಲ ಎಲ್ಲ ಮಕ್ಕಳೇ ಕಿತ್ಕೊಂಡ್ರಲ್ಲ ನಮ್ಮ ಹತ್ರ ಇದೆಲ್ಲ.
ನೋಡಿ ಕಲ್ಸ್ಕೊಂತಿದ್ದಾರೆ ಹಂಗೆ. ಎಲ್ಲ ನಾವೇ ಕಿತ್ಕೊಂಡ್ವಂತೆ, ಏನು ಬಿಟ್ಟಿದ್ದೀರಾ ಕಿತ್ಕೊಳ್ಳೋಕ್ಕೆ ಅಷ್ಟೇ. ಈಗ ಊಟ ಮುಗ್ಸೋದು. ಯಪ್ಪ, ಹೊಟ್ಟೆ ಫುಲ್ ಮಾಡಿ ಕಳ್ಸಿದ್ದಾರೆ. ಈಗ ನಮ್ಮ ಅತ್ತೆ ಮನೆಗೆ ಹೋಗಿ ಹೆಂಗ್ ಊಟ ಮಾಡ್ಲಿ ಅನ್ನೋದೇ ಯೋಚನೆ ಆಗ್ತಾ ಇದೆ. ಏನಾದ್ರೂ ಅಷ್ಟೇ ತಿನ್ಲೇಬೇಕು. ಸೊ ಈಗ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಅಮ್ಮನ ಮನೇಲಿ ಅಂದ್ರೆ ನಮ್ಮ ಮನೇಲಿ ಊಟ ಅಂತ ಸಖತ್ತಾಗಿತ್ತು. ಸರಿಯಾಗಿ ಬಾಚ್ಕ ಸರಿಯಾಗಿ ಬಾರ್ಸ್ಕ ಬಂದಿದ್ದೀನಿ. ನೋಡೋಣ ಇಲ್ಲಿ ಏನೇನ್ ಮಾಡಿದ್ದಾರೆ ಅಂತ ನೋಡೋಣ. ಮತ್ತೆ ಮನೇಲಿ ಇದು ಹಬ್ಬದ ಅಡಿಗೆ. ಸೊ ರೈಸು, ಹಪ್ಪಳ, ರಸಮು, ಮೊಸರು, ಪಾಯಸ ಮತ್ತು ಪಲ್ಯ, ಟೋಟಲ್ ಇಷ್ಟು. ಈಗ ಜಮಾಯಿಸದೆ ರೆಡಿ, ಒನ್ ಟೂ ತ್ರೀ.
ಓಕೆ, ಫುಲ್ಲು ಖಾಲಿ, ಸಖತ್ತಾಗಿತ್ತು. ಊಟ ತಿಂದು ತಿಂದು ಸಾಕಾಗಿ ಹೊಟ್ಟೆ ಹೆಂಗಾಗ್ತಿದೆ ಅಂದರೆ ಸಾಕಾಗೋಯ್ತು. ಕೊನೆಗೂ ಹಬ್ಬ ಮುಗೀತು, ಹಬ್ಬದ ಅಡುಗೆನೂ ಮುಗೀತು. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಟಾಟಾ ಬೈ ಬಾಯ್. ಹಾಗೆ ಸಮಸ್ತ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.